ಕರಾವಳಿಯ ಗಂಡುಕಲೆ ಯಕ್ಷಗಾನವನ್ನು ಉಳಿಸುವ ಬೆಳೆಸುವ ಹಿನ್ನೆಲೆಯಲ್ಲಿ ಹದಿನೇಳು ವರ್ಷಗಳ ಹಿಂದೆ ಉಡುಪಿಯ ಯಕ್ಷಶಿಕ್ಷಣ ಟ್ರಸ್ಟ್ನಿಂದ ರೂಪಿತವಾದ ಕಿಶೋರ ಯಕ್ಷಗಾನ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಸಂಜೆ ಬ್ರಹ್ಮಾವರದ ಪ್ರದರ್ಶನ ಸಮಿತಿಯ ವೇದಿಕೆಯಲ್ಲಿ ನಡೆಯಿತು. ಬ್ರಹ್ಮಾವರ ಬಂಟರ ಭವನದ ಬಳಿ ಶಾಸಕ ಯಶ್ಪಾಲ್ ಸುವರ್ಣ ಈ ಒಂದು ಯಕ್ಷ ಸಂಭ್ರಮವನ್ನು ಉದ್ಘಾಟಿಸಿದರು. ಆರಂಭದಲ್ಲಿ ವರ್ಷದಲ್ಲಿ ಟ್ರಸ್ಟ್ನಿಂದ ಉಡುಪಿಯಲ್ಲಿ ಮಾತ್ರ ನಡೆಯುತ್ತಿದ್ದುದನ್ನು ಅಂದಿನ ಉಡುಪಿ ಕ್ಷೇತ್ರ ಶಾಸಕ ರಘುಪತಿ ಭಟ್ ಕ್ಷೇತ್ರದ ವ್ಯಾಪ್ತಿಗೆ ವಿಸ್ತರಿಸಿ ಇಂದು ಜಿಲ್ಲೆಯ ನಾಲ್ಕು ಕ್ಷೇತ್ರದ ತೊಂಬತ್ತೊಂದು ಪ್ರೌಢಶಾಲೆಯ ಮೂರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೂವತ್ತೇಳು ಯಕ್ಷಗಾನ ಗುರುಗಳಿಂದ ಸಾಂಪ್ರದಾಯಿಕ ಹೆಜ್ಜೆ, ಅಭಿನಯ, ಮಾತುಗಾರಿಕೆಯಿಂದ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಡಿಸೆಂಬರ್ ಮೂವತ್ತರ ಅವಧಿಯಲ್ಲಿ ಹನ್ನೊಂದು ಕಡೆಯಲ್ಲಿ ಪುರಾಣ ಕಥೆ ಯಕ್ಷಗಾನ ಸಂಜೆ ಆರರಿಂದ ಒಂಬತ್ತು ಗಂಟೆಯ ಅವಧಿಯಲ್ಲಿ ಎರಡು ತಂಡದ ಪ್ರದರ್ಶನ ನಡೆಯಲಿದೆ.
ಅರ್ಜುನನಿಗೆ ಮಾತ್ರ ಸಾರಥಿಯಾಗದೆ ಪಾಂಡವರಿಗೆ ಸಾರಥಿಯಾಗಿದ್ದಾನೆ. ಪಾಂಡವರ ಜಯಕ್ಕಾಗಿ ಏನು ಬೇಕಾದರೂ ಮಾಡಬಲ್ಲ. ಬಲರಾಮ ದೇವರು ತೀರ್ಥಯಾತ್ರೆಗೆ ಹೋದದ್ದು, ವಿದುರನು ಬಿಲ್ಮುರಿದು ಜಾರಿಕೊಂಡದ್ದು, ಅಜ್ಜ ಭೀಷ್ಮಾಚಾರ್ಯರು ಶರಶೈಯಲ್ಲಿ ಮಲಗಿದ್ದು, ಇವೆಲ್ಲವೂ ಶ್ರೀಕೃಷ್ಣ.
ರಘುಪತಿ ಭಟ್ರು ಶಾಸಕರಾದಾಗ ಅವರು ಅಧ್ಯಕ್ಷರಾಗಿದ್ದರು. ಆ ಬಳಿಕ ಪ್ರಮೋದ್ ಮಧ್ವರಾಜರು ಅಧ್ಯಕ್ಷರಾಗಿ ಮುನ್ನಡೆಸಿದ್ರು. ಈಗ ನಮ್ಮ ನೆಚ್ಚಿನ ಯಶ್ಪಾಲ್ ಸುವರ್ಣರು ಇದರ ಅಧ್ಯಕ್ಷತೆ ಅಧ್ಯಕ್ಷರಾಗಿ ಇದನ್ನು ಮುನ್ನಡೆಸ್ತಾ ಇದ್ದಾರೆ. ಮೊದಲು ಉಡುಪಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯನ್ನು ಒಳಗೊಂಡ ಈ ಅಭಿಯಾನ.